ಈಜಾಡಲು ಹೋಗಿ ಯುವಕ ಕಾಲುವೆಯಲ್ಲಿ ನೀರು ಪಾಲಾಗಿದ್ದಾನೆ. ನಾರಾಯಣಪುರ ಬಲದಂಡೆಯ ದೊಡ್ಡ ಕಾಲುವೆಯಲ್ಲಿ ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿದ್ದಾನೆ. ತೇಜಸ್ ಎಂಬ ಇಪ್ಪತ್ನಾಲ್ಕು ವರ್ಷದ ಯುವಕ ಕಾಲುವೆಗೆ ಕೊಚ್ಚಿ ಹೋಗಿದ್ದಾನೆ. ಲಿಂಗಸೂರು ತಾಲೂಕಿನ ಬೆಂಡೋಣ ಗ್ರಾಮದ ನಿವಾಸಿ ತೇಜ ಮಾಜಿ ಸೈನಿಕರೋರ್ವ ಪುತ್ರನಾಗಿದ್ದಾನೆ. ಮಂಗಳವಾರ ಸಂಜೆ ಕಾಲುವೆಗೆ ಕೊಚ್ಚಿ ಹೋದರೂ ಇನ್ನೂ ತೇಜನ ಮೃತದೇಹ ಸಿಕ್ಕಿಲ್ಲ. ತಂದೆ ಯಲ್ಲಪ್ಪ, ತಾಯಿ ಅನುಶ್ರೀಯವರ ಎರಡನೇ ಮಗನಾಗಿದ್ದರು. ಸ್ನೇಹಿತರು ಮತ್ತು ಕುಟುಂಬಸ್ಥರು ಶೋಧ ಕಾರ್ಯ ಚುರುಕಾಗಿದ್ದಾರೆ. ಕ್ಯಾಮ್ರಾಮನ್ ಲಾಲಸಿಂಗ್ ಜೊತೆ Shivu Rathod, N K S T four news bureau, Yadgir.
ಎರಡನೇ ತಾರೀಕು ಸಂಜೆ ತೇಜಸ್ ಅಂತಕ್ಕಂಥ ಒಬ್ಬ ಹುಡುಗ, ಇಪ್ಪತ್ತೊಂದು ವರ್ಷದ ಫೈನಲ್ ಇಯರ್ ಡಿಗ್ರಿ ಓದ್ತಿರ್ತಕ್ಕಂಥ ಒಬ್ಬ ಹುಡುಗ ಇಲ್ಲಿ ಮುಖ ತೊಳಿಬೇಕಂತೇಳಿ ಆಲ್ಮಟ್ಟಿ ಡ್ಯಾಮ್ ನೋಡೋಕೆ ಹೋದವನು ಇಲ್ಲಿ ಬಂದ ತಕ್ಷಣ ಮುಖ ತೊಳೆಯೋಣ ಅಂತೇಳಿ ಇಳಿದಾಗ ಕಾಲ್ ಜಾರಿ ಕೆನಲಿಗೆ ದುರದೃಷ್ಟವಶಾತ್ ಕೆನಲ್ ಒಳಗೆ ಬಿದ್ದಿರ್ತಾರೆ. ಬಿದ್ದು ಇವತ್ತಿಗೆ ಮೂರು ದಿನ ಆಯ್ತು. ಯಾವುದೇ ರೀತಿಯ ಎಲ್ಲ ಇಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ಎಲ್ಲ ನೀರಾವರಿ ಇಲಾಖೆ ಎಲ್ಲರಿಗೂ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದಾಗಲೂ ಸಹ ಅವ್ರ ಕಡೆಯಿಂದ ಯಾವುದೇ ರೀತಿಯ ನಮಗೆ ಸಹಕಾರ ಸಿಗ್ತಾ ಇಲ್ಲ. ಬದಲಿಗೆ ನಿನ್ನೆ ಪೂರ್ತಿ ಇಲ್ಲಿಂದ ಹಿಡಿದು ಅಪ್ ಟು ಕೆಂಬಾವಿವರೆಗೂ ಆ ಹುಡುಗನ ಸ್ನೇಹಿತರು, ಕುಟುಂಬಸ್ಥರೇ ಎಲ್ಲ ಬ್ರಿಡ್ಜ್ ಅಲ್ಲಿ ಅಥವಾ ಎಲ್ಲಾ ಕಡೆ ಹುಡುಕ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಆ ಯಾವುದೇ ಇಲಾಖೆ ಕಡೆಯಿಂದ ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿಗಳು ಇರ್ಬೋದು ಅಥವಾ ಕಾನ್ಸ್ಟೇಬಲ್ಗಳಾಗಿರ್ಬೋದು, ನೀರಾವರಿ ಇಲಾಖೆಯ ಯಾವುದೇ ಅಧಿಕಾರಿಗಳು ಬಂದು ಇವ್ರನ್ನ ಮಾತಾಡ್ಸಕ್ಕಂಥದ್ದು ಇರ್ಬೋದು, ಅಥವಾ ಏನ್ ಯಾವ ತರ ಹುಡುಕಾಟ ಮಾಡಬೇಕು, ಅಥವಾ ಅಗ್ನಿಶಾಮಕ ದಳದ ಕಡೆಯಿಂದ ಏನಾದ್ರು ಉಪಕರಣ ತಂದು ಶೋಧನೆ ಮಾಡ್ತಕ್ಕಂಥ ಕೆಲಸ ಯಾವುದೇ ಆಗ್ತಾ ಇಲ್ಲ. ನಿನ್ನೆ ರಾತ್ರಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿದಾಗ ಯಾವುದೇ ರೀತಿಯ ಉಪಕರಣಗಳೆಲ್ಲರೂ ಎಲ್ಲ ಮೂಲಿಗೆ ಬಿದ್ದವೆ ಅಂತೇಳಿ ಇಷ್ಟು ನಿರ್ಲಕ್ಷ್ಯವಾಗಿ ಉತ್ತರವನ್ನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ನಾವು ಇವತ್ತು ಆ, ನಾವ್ ಹೇಳ್ತೀವಿ ಮಾಜಿ ಸೈನಿಕರು, ಇವತ್ತು ಆ ಹುಡುಗ ಮಾಜಿ ಸೈನಿಕರ ಮಗ. ಆ ಸೈನಿಕರು ಇಡೀ ದೇ ನಮ್ಮ ತಮ್ಮ ಇಡೀ ಕುಟುಂಬವನ್ನ ಇಲ್ಲಿ ಬಿಟ್ಟು ಗಡಿಯಲ್ಲಿ ನಮಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ಇವತ್ತು ತಮ್ಮ ಜೀವನವನ್ನು ಕೊಡ್ತಾ ಇದ್ರೆ, ಇವತ್ತು ಒಬ್ಬ ಮಾಜಿ ಸೈನಿಕನಿಗೆ ಈ ಈ ತರ ಪರಿಸ್ಥಿತಿ ಇದ್ದಾಗ ಸಾಮಾನ್ಯ ಜನರಿಗೆ ಇವ್ರೇನ್ ನ್ಯಾಯವನ್ನು ಕೊಡಿಸ್ತಾರೆ? ಹಾಗಾಗಿ ಈ ಇಲಾಖೆಗಳು ಏನಾದ್ರಲ್ಲ ಅಧಿಕಾರಿಗಳು ದಯವಿಟ್ಟು ಆ, ಈ ಈ ಹುಡುಗನ್ನ ಆ, ಶವವನ್ನ ಪತ್ತೆ ಮಾಡಿ ನಮಗೆ ಹುಡುಕ್ ಕೊಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾರಾಯಣಪುರ ಜಲಾಶಯದ ಬಲದಂಡೆ ಕಾಲುವೆದಂತ ನೀರು ಹರಿಯುತ್ತಿರುವ, ರಭಸವಾಗಿ ನೀರು ಹರಿಯುತ್ತಿರುವ ವೇಳೆಯಲ್ಲಿ ನನ್ನ ಅಳಿಯನಾದಂಥ ತೇಜಸ್ ಅವರು ಮುಖ ತೊಳೆಯಲು ಹೋಗಿ ಕಾಲ್ಜಾರಿ ಬಿದ್ದಿರೋದ್ರಿಂದ ಎಲ್ಲ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೆ ಮಾಹಿತಿಯನ್ನು ತಿಳಿಸಿದ್ವಿ. ಯಾವುದೇ ಕಾರಣಕ್ಕೂ ಯಾರು ಕ್ಯಾರೆ ಅನ್ನುತ್ತಿಲ್ಲ. ಆದ ಕಾರಣ ಎಲ್ಲ ನೀರಾವರಿ ಡಿಪಾರ್ಟ್ಮೆಂಟ್ಗೂ ಕೂಡ ಸಲಹೆಯನ್ನು ನೀಡಿದ್ವಿ. ಅದೇ ರೀತಿ ಇಲ್ಲಿರುವಂಥ ಈ ಕಡೆ ಎಮ್ ಎಲ್ ಎಗಳು ಕೂಡ ಮಾಹಿತಿಯನ್ನು ತಿಳಿಸಿದ್ರೆ, ಅವ್ರು ಫೋನ್ ಮಾಡಿದ್ರೆ ಎಮ್ ಡಿ ಅವರು ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ. ಆದ ಕಾರಣ ಈ ನಮ್ಮ ಅಳಿಯನನ್ನು ಹುಡುಕೊಟ್ಟು ನಮಗೆ ನ್ಯಾಯ ಒದಗಿಸಿಕೊಡ್ಕೊಂಡು ತಮ್ಮಲ್ಲಿ ವಿನಂತಿಸಿಕೊಡ್ತೀವಿ.